ಹ್ಞೂ ಹಿಂಗೆ ಅವ್ರು
Happy birthday to you.
Car, cash ಕೊಡಿಸಿ ಮಗನ್ನ.
ತಕೋರ
ಅವ್ರ birthday ಲಾಸ್ಟ್ ಮಂತ್ ಟ್ವೆಂಟಿ ಏಯ್ತಿಗಿತ್ತು ಅಕ್ಟೋಬರ್. ಬರ್ಲಾಗತ್ತಾರ ಅತ್ತೆದೆಲ್ಲ ಅಪ್ಪನ birthday Celebrate ಮಾಡಕ್ಕೆ. Hi everyone, welcome back to my channel. So ಇವತ್ತಿನ ಸ್ಪೆಷಲ್ ಏನಂದ್ರೆ, ಇವತ್ತು ನಮ್ಮ ಮನೆಯವ್ರ birthday Celebrate ಮಾಡ್ಲಾಗತ್ತೀವಿ. ಅವ್ರು ಊರಾಗಿರಲಿಲ್ಲ. ಅವ್ರ birthday ಲಾಸ್ಟ್ ಮಂತ್ ಟ್ವೆಂಟಿ ಏಯ್ತಿಗಿತ್ತು ಅಕ್ಟೋಬರ್. ಸೊ ಅವ್ರು ಊರಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು Celebrate ಮಾಡ್ಲಾಗತ್ತೀವಿ. ಅಕ್ಕನೂ ಬರ್ಲಾಗತ್ತಾರ ಅದ್ರ ಸಲುವಾಗಿ ಅಂಥೇಳಿ. ಎರಡು ಮೂರು ದಿವಸ ಮೊದಲೇ ಮಾಡ್ಬೇಕಂದಿದ್ವಿ, ಬಟ್ ನನಗೆ ಹುಷಾರಿರಲಿಲ್ಲ. ಹಾಗಾಗಿ ನಾ ಅವತ್ತು ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡ್ಬೇಕು ಅನ್ಕೊಲತ್ತೀವಿ. ಅಡ್ಗೆ ಮನೆಗೆ ಮಾಡ್ಲಾಗತ್ತೀನಿ, ಹೊರಗೇನು ಹೋಲಾಗತ್ತಿಲ್ಲ, ಹೊರಗೆ ಊಟ ಮಾಡ್ಲಕ್ಕ. ಸೊ ಮನೆಗೆ ಏನು ಮಾಡ್ಲಾಗತ್ತೀನಿ ಅಂದ್ರೆ ದಾಲ್ ಮೇಥಿ ಮಾಡ್ಲಾಗತ್ತೀನಿ, ಆಮೇಲೆ ಜೀರಾ ರೈಸ್ ಮಾಡ್ಬೇಕಲ್ಲಗತ್ತೀನಿ, ಆಮೇಲೆ ಖಡಕ್ ರೊಟ್ಟಿ ಇವ ಗಡ ನಮ್ಮದು ಜೋಳದ ರೊಟ್ಟಿ. ಸೊ ಅದ್ರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಿರ್ಚಿ ಬಜ್ಜಿ ಮಾಡ್ಬೇಕಲ್ಲಗತ್ತೀನಿ. ಸೊ ಇಷ್ಟು ಚಪಾತಿ ಬೆಳೆದ್ರೆ ಚಪಾತಿ ಮಾಡ್ತೀನಿ. ಸಿಂಪಲ್ಲಾಗಿ Celebrate ಮಾಡತ್ತೀವಿ ಮನೆಗೆ, ಏನು ಗ್ರ್ಯಾಂಡ್ ಅಂತೇನಿಲ್ಲ, ಡೆಕೋರೇಷನ್ ಇಲ್ಲ, ಏನೂ ಇಲ್ಲ. ಅವರಿಗೆಲ್ಲ ಅದೆಲ್ಲ ಇಷ್ಟ ಆಗಲ್ಲ. ಸೊ ಹಂಗಾಗದೇನು ಮಾಡ್ಲಾಗತ್ತಿಲ್ಲ, ಇಷ್ಟ ಸಿಂಪಲಾಗಿ ಮಾಡ್ಬೇಕಲ್ಲಗತ್ತೀವಿ. ಏನೇನು ಮಾಡ್ತೀನಿ ಅಂತ ಹೇಳಿ ನೋಡ್ರಿ ನೀವೇ. ಇನ್ನೂ ಒಂದು ನಾ ಹೇಳಲೇಬೇಕು, ನಾ ಅವ್ರ ಬರ್ಡೇಗೆ ನನಗೆ ಮೊಬೈಲ್ ತೊಗೋಬೇಕನ್ನೋದಿತ್ತು, ಬಟ್ ಅವರು ಬೇಡ ಅಂತಂದರು. ಮೊಬೈಲ್ ತೊಗೊಳಕ್ಕೆ ಬಿಡಲೇ ಇಲ್ಲ. ಅವ್ರು ಬಂದಮೇಲೆ ಅವರು ಯಾವ್ದು ಇಷ್ಟಪಡ್ತಾರ ಸರ್ಪ್ರೈಸು ಕೊಡಬೇಕಾಗಿ ಕೊಡ್ಬೋದಾಗಿತ್ತು, ಬಟ್ ಸಿಟಿಗೆ ಬರ್ತಾರೆ ಅವೆಲ್ಲ ಮಾಡಿದ್ರೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ಅವ್ರು ಇಷ್ಟಪಡೋ ಮೊಬೈಲ್ ತೊಗೋಬೇಕಂತ ನನ್ನ ಆಸೆ ಇತ್ತು. ಬಟ್ ಅದು ಯಾವುದು ಬೇಡ ಈಗ ಅಂಥೇಳಿ ಬಿಡಿಸಿದ್ರು, ಬೇಡ ಅಂದರು. ಬಟ್ ಹಾಗಾಗಿ ನಾನು ಏನೂ ತೊಗೊಂಡಿಲ್ಲ ಅವ್ರಿಗೆ ಗಿಫ್ಟ್ ಈ ಸರ್ತಿ. ನೋಡೋಣ ಮತ್ತೆ ಯಾವಾಗಾದ್ರೂ ಕೊಡ್ಸೋಣ ಅಂಥೇಳಿ ಸುಮ್ಮನಾಗ್ಬಿಟ್ಟೆ ನಾನು. ಅವ್ರ ಸಿಟಿಗೆ ಬರೋಣ. ಸೊ ನೋಡೋಣ ಇವತ್ತು ಏನೇನು ಆಗ್ತದ ಅಂಥೇಳಿ. ಸಮೃದ್ಧಿ ಅಂತೂ ಆರ್ಟ್ ಗ್ರೀಟಿಂಗ್ ಕಾರ್ಡ್ ಮಾಡಿಕೊಟ್ಟಾಳ ಅವಳು, ಅದೇ ಅವಳ ಫೇವ್ರೇಟ. ಆಮೇಲೆ ಇಷ್ಟಪಟ್ಟು ಅದೇ ಹೊರಗಿಂದೇನು ಎಲ್ಲ ದುಡ್ಡು ಕೊಟ್ಟರೆ ಏನು ಏನು ಬೇಕಾದರೂ ತೊಗೋಬೋದು, ಬಟ್ ಇಲ್ಲಮ್ಮ ನಾನು ಕೈಲೇ ಮಾಡಿಕೊಡ್ತೀನಿ ಅಂಥೇಳಿ ಎಲ್ಲರ ಬರ್ಡೇಗೆ ಮಾಡ್ತಾಳೆ ನಮ್ಮ ಮನ್ಯಾಗ. ಯಾರದೇ ಬರ್ಡೇ ಇರಲಿ ಅವಳದು ಗ್ರೀಟಿಂಗ್ ಕಾರ್ಡ್ ಸ್ಪೆಷಲ್ಲಾಗಿ ಮಾಡಿ ಅವಳ ಫೀಲಿಂಗ್ಸ್ ಎಲ್ಲ ಅದ್ರೊಳಗೆ ಬರ್ದಿರ್ತಾಳೆ, ಅವಳಿಗೆ ಏನು ಅನ್ನಿಸ್ತದ ಅದೆಲ್ಲ. ಸೊ ಹಾಗಾಗಿ ಅದು ಭಾಳ ಸ್ಪೆಷಲ್ ಅನ್ನಿಸ್ತದೆ ನಮಗೆಲ್ಲರಿಗೆ. ಶ್ರೇಯಸ್ಗಂತೂ ಅದೆಲ್ಲ ಏನೂ ಮಾಡೋಕ್ಕೆ ಬರಲ್ಲ, ಆಕಿನ ಕೈಲಿನೇ ಒಂದು ಏನೋ ಮಾಡಿಸ್ಕೊಂಡಿರ್ತಾನವ. ಸೊ ಅದೆಲ್ಲ ಮುಗಿದು ಹೋಯ್ತು. ಮೊನ್ನೆ ವ್ಲಾಗ್ನಾಗ ನೋಡಿರ್ತೀರಿ ನೀವು ಲಾಸ್ಟ್ ವ್ಲಾಗ್ನಾಗ. ಹಾಗಾಗಿ ಈಗ ಅದೆಲ್ಲ ಏನೂ ಇಲ್ಲ. ಸೊ ನನ್ನ ಕಡೆಯಿಂದ ಗಿಫ್ಟ್ ಮಾತ್ರ ಪೆಂಡಿಂಗ್ ಅದ, ಅದು ಯಾವಾಗ ಕೊಡಿಸ್ತೀನೋ ನನಗೆ ಗೊತ್ತಿಲ್ಲ ಏನೋ. ಬರ್ಲಾಗತ್ತಾರ ಅತ್ತೆದೆಲ್ಲ ಅಪ್ಪನ birthday Celebrate ಮಾಡಕ್ಕೆ. ಏನಾದರೂ ಎಕ್ಸ್ಪ್ರೆಷನ್ ಸಮು ಜಾಸ್ತಿ ಮಾತೇ ಆಡಲ್ಲ. ಶ್ರೇಯಸ್ ಯಾವಾಗ ಯಾಕೆ ಬರ್ಲಕ್ಕ ಸ್ಕೂಲಿಂದ.
ಮಲ್ಕೊಂಡಾನ ಇವತ್ತು ನಮ್ಮ ಮಲ್ಕೊಂಡ. ಫಿಲ್ಟರ್ ಮಾಡೋರು ಬಂದಿದ್ರು, ಇದೆಲ್ಲ ಇಲ್ಲೇ ಇಟ್ಬಿಟ್ರ. ನಮ್ಮ ಮನ್ಯಾಗೂ ಒಂದು ಸ್ವಲ್ಪ ಅದ್ರ ಕಿಟ್ ಇತ್ತು. ಸೊ ಮಲ್ಕೊಂಡಾನ. ಎಷ್ಟೊತ್ತಿಗೆ ಯಾಕೆ ಬರ್ಲಕ್ಕ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರೆ ಅವನಿಗೆ ಸಮಾಧಾನ. ಸೊ ಹಂಗಾಗಿ ಸ್ವಲ್ಪ ಫ್ರೆಶ್ ಆಗ್ಬಿಡ್ತದೆ ಮೈಂಡ. ಬೆಳಗ್ಗೆ ಬೇ ಇಂದ ಸಾಯಂಕಾಲ ತನಕ ಸ್ಕೂಲ್ನಾಗ ಇರ್ತಾರಲ್ಲ, ಹಂಗಾಗಿ. ಸೊ ನಾನು ಅದಕ್ಕೆ ಎಬ್ಸಕ್ಕೆ ಹೋಗಲ್ಲ. ಗೌರಿ ಹುಣ್ಣಿ ಅಂಥೇಳಿ ಬಾಗಿಲ ಹೊರಗೆ ಎರಡೂ ಕಡೆ ದೀಪ ಹಚ್ಚಿನಿ. ಹೊರಗೇನು ಲೈಟ್ ಜಾಸ್ತಿ ಇಲ್ಲ, ಯಾರೂ ಕಾಣಿಸಲ್ಲ ಮನ್ಬಲ್ಲಿ. ಸೊ ಗೌರಿ ಹುಣ್ಣಿ ಅದ ಇವತ್ತು. ಪಟಾಕಿಯರೇ ಹೊಡಿರೋ ತಳಕ್ಕೆ ಹೋಗಂದ್ರ ಇಬ್ಬರು ಮಲ ರೆಡಿ ಇಲ್ಲ. ಅವ ಹೋಗಿ ಮಲ್ಕೊಂಡ್ಬಿಟ್ಟಾನ. ಅಣ್ಣ ರೆಡಿ ಆದರೆ ಅವಳು ರೆಡಿ ಆತಾಳ. ಸೊ ಇಬ್ಬರಿಗೆ ಬ್ಯಾಡ ಆಗ್ಯದ. ಹಾಗಾಗಿ ಪಟಾಕಿ ಆ್ಯಸ್ ಯೂಶ್ವಲ್ ಪ್ರತಿ ವರ್ಷದ ಸಲ ಈ ಸಲನೂ ಉಳ್ದಾವ. ಅವು ಏನು ಮಾಡಬೇಕು, ಏನು ಸುದ್ದಿಯೋ, ನೆಕ್ಸ್ಟ್ ಇಯರ್ ತನ ಅಂತೂ ಅವು ಎಲ್ಲಿ ಇಡ್ಬೇಕು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟದ. ನಮ್ಮ ಅಮ್ಮ ಅಂತೂ ಫುಲ್ ಟೆನ್ಷನ್ ಮಾಡ್ಕೋತಾಳ. ಅದಕ್ಕೆ ಏನು ಮಾಡ್ತಾಳೆ, ನಾವು ಯಾರೂ ನೋಡ್ಲಾರ್ದಂಗೆ ಬಡವ್ರ ಮಕ್ಳು ಯಾರೇ ಬಂದರು ಅಂದ್ರೆ ತಗೋರಿ ಅಂತ ಹೇಳಿ ಕೊಟ್ಬಿಡ್ತಾಳೆ. ಸೊ ಅದನ್ನು ಒಳ್ಳೇದೇ ಒಂದು ರೀತಿಲಿಂದ. ಆವತ್ತು ನಾವು ಕೊಡ್ಸೇ ಬಂದೀವಿ ಪಟಾಕಿ. ಹೇಳ್ಕೊಬೇಕಂತೇಳಿ ಹೇಳ್ಕೊಲತ್ತಿಲ್ಲ, ಬಟ್ ಬಡ ಮಕ್ಕಳು ಪಾಪ ಅವ್ರಿಗೂ ಆಸೆ ಇರ್ತದಲ್ಲ. ಹೆಚ್ಚಂತೇನಿಲ್ಲ, ನಮ್ಗೆ ಎಷ್ಟು ಶಕ್ತಿ ಇರ್ತದೆ ಅಷ್ಟು ಒಂದೋ ಎರಡೋ ಪ್ಯಾಕೆಟ್ ಏನಾದರೂ ಕೊಡ್ಸಿದ್ರೆ ಅವನು ಖುಷಿ ಪಡ್ತಾವೆ ಪಾಪ. ನಮ್ಮ ಜೊತೆ ಅವರು ಹಬ್ಬ ಮಾಡ್ದಂಗೆ ಆಗ್ತದ. ಸೊ ಅಷ್ಟೇ, ಇದು ಹೇಳ್ಕೊಬೇಕಂತ ಹೇಳಿ ಪ್ರೌಡಾಗಿ ಏನೂ ಹೇಳಗತ್ತಿಲ್ಲ. ಸೊ ನೀವು ಆ ಥರ ಮಾಡಿರಿ, ಏನೋ ಒಂದು ಹೆಲ್ಪ್ ಪಾಪ ಮಕ್ಕಳು ಆಚರಿಸಂಗಾಲಿ ಅಂತ ಅಷ್ಟೇ. ಈ ಗೌರಿ ಹುಣ್ಣಿದ ಅಂಥೇಳಿ ಬಾಗಿಲ ಹೊರಗೆ ದೀಪ ಹಚ್ಚಿಟ್ಟಿದ್ದ ಮಣ್ಣಿನ ಹಣತಿದಾಗ. ಸೊ ಇವು ಕ್ಯಾಂಡಲ್ಲ ನಾ ಐಕಿಯಲ್ಲಿ ತಂದಿದ್ದೆ. ತಂದಾಗಿಂದ ಯೂಸ್ ಅವಾಗವಾಗ ಮಾಡೀನಿ ಅಂದ್ರೂ ಎರಡು ವರ್ಷ ಮೇಲಾಯಿತು ತೊಗೊಂಬಂದು. ಆದರೆ ಇನ್ನೂ ಬಾಳ್ಕೆ ಬರ್ಲಾಗತ್ತಾವ. ಎಷ್ಟು ಚಲೋ ಅವ ಅಂದ್ರೆ ಏನಾದರೂ ಸ್ಪೆಷಲ್ ಅಕೇಶನ್ ಇದ್ದಾಗ ಹಚ್ಚಿರ್ತೀನಿ. ಸೊ ನಿನ್ನೆ ಗೌರಿ ಹುಣ್ಣಿ ಅದ ಅಂಥೇಳಿ ಮನ್ಯಾಗೆಲ್ಲ ಬೆಳಕಾಗಿರಲಿ ಅಂಥೇಳಿ ಮನ್ಯಾಗ ಹಚ್ಚಿನಿ ಇವೆಲ್ಲ. ಸೊ ಹೊರಗೂ ದೀಪ, ಮನ್ಯಾಗೂ ದೀಪ, ಮನೆ ಒಂಥರ ಕಳಕಳಿಯಾಗಿ ಚಲೋ ಅನ್ಸ್ಲಾಗತ್ತೈತಿ ನಿನ್ನೆ.
Later.
Sunday ಬಂದಿನಿ ನಾ, ಹೊರಗೆ ಹೋಗಿನಿ. ಬರೋದು ಏಳುವರೆ ಎಂಟಕ್ಕೆ ಬಂದಿನ.
ಮುಕ್ಕಿಗೆ ಬರ್ತಿದ್ದೆ ಅವಾಗ.
ಹ್ಞೂ.
ಏ ಅವತ್ತು ಗೊತ್ತು ಬರ್ತಿದ್ದ ಆಯ್ತು. ಸೋಮವಾರ ನಾಲ್ಕು ಹೋದ ಇವತ್ತು ಮುಂಜಾನೆ ಬಂದು ಇವತ್ತು ಬಂದ.
ಹ್ಞೂ, ಅದಕ್ಕೆ ಬಂದ್ಮೇಲೆ ಹೇಳಿದ್ರಿ, ಆಗಿದಾಗೋಯ್ತು, ಹೋಗಿದ್ದು ಹೋಯ್ತು, ಆಯ್ತು, ಏನು ಮಾಡಬೇಡ್ರಿ ಅಂತ ಹೇಳಿ ಬಿಟ್ಟಿದ್ದೇವೆ ನಾವು.
ಸುಮ್ಮ ಅದೊಂದು ಪ್ರತಿ ಸಲ ಮಾಡ್ತೀವಿ, ಯಾಕೋ ಈ ಸಲ ಬಿಡ್ಬೇಕು.
ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ.
ಆ ಹೇಳಿಲ್ಲ, ನಮ್ಮ ಹತ್ರ ಕಿರಣ್ ಅವ್ರು ಮಾಡ್ತಿರ್ಲಿಲ್ಲ. ಐದು ಜನರದ್ದು ಒಟ್ಟಿಗೆ ಕೂಡ ಆ ತಿಂಗಳದಾಗ ಎಷ್ಟ್ ಮಂದಿದ್ ಬರ್ತದ ಅಷ್ಟು ಮಂದಿದು
ಹೌದೌದು ಅವ್ರು. ಹ್ಮ್.
ಹೌದು, ಒಂದೇ ಸಾರಿ ಮಾಡ್ಬಿಡ್ಬೇಕು.
ಕೂಡಿ ಲಾಸ್ಟಿಗೆ.
ಅಂದ್ರ ಎಲ್ಲಾ ಜನ ಸೇರ್ತಾರ ಅಂತ ಹೇಳ.
ಅದಕ್ಕೆ ಆಕಿನ ಬರ್ಡೇ ಮಾಡಿದ್ದೇವ್ರು ಮತ್ತೆ. ಏ ಮಾಮಯ್ಯ,
ಮಾಮತ್.
ಮಾಮ ಆದ್ಮೇಲೆ ಮುಂದೆ ಏನದ?
ಎಕ್ಸ್ಕ್ಲಮೇಷನ್ ಇರ್ಬೇಕದು.
ನಾ ಅದಕ್ಕೆ ಆಕಿನ birthday.
ಹ್ಮ್ ಹ್ಮ್ ಹಿಂಗೆ ಅವು ಬೆಳಗ್ಗೆ ಬರ್ಲಿ ಗೊತ್ತಾನ.
Happy
To you.
Okay, ಬಾಜು ಪೂರಾ.
Happy birthday, happy birthday, happy birthday to you.
ಅಲ್ಲ, ಇವತ್ತು ಸಂಡೇ ಹುಣ್ಣಿಮೆ ಕಾವು ಅಮಾವಾಸ್ಯೆ ಸುಮ್ಮನೆ. Thank you, thank you, thank you.
Bless you. May God bless you.
God bless you.
May God bless you, dear.
May Ba
Happy birthday to you.
पटाखे का स्मेल आ रहा है।
Belated happy birthday.
ಏಯ್, ನಾವ್ ಯಾವಾಗ ಆಚರ್ಲತ್ತೀವಿ ಅವತ್ತೇ ಬರ್ಡೇ.
ಅವಾಗೆ ಅವಾಗೆ ಅವಾಗೆ.
ಎರಡೆರಡು ಸಲ ಮಾಡ್ತಾನಿಲ್ಲ ಆಫೀಸ್ದಾಗೆಲ್ಲ.
ಹ್ಮ್ July,
July, June.
ಅಲ್ಲ, ಅಲ್ಲಿತ್ತು ಜೂನ್.
ಜೂನ್ ಜೂನ್
ಹಾಂ, ಇದೇನು ಹೊಸ ನನಗೆ ಇವತ್ತು ಗೊತ್ತಾಗ್ತು.
ಜೂನ್ ಇಪ್ಪತ್ತ ಒಂದಲ್ಲ.
मामा कट ಮಾಡಿಬಿಟ್ರು.
ಹಾಂ,
मामा कट कर दिया।
ಪಾಪ ಬೇರೆ ಬಾರ ವಾರ.
ಕಾಳೆ ಕಾಳೆ ಏನ್ ಮಾಡೋದು? ಕಾಳೆ ಸರ್ನೆ ಇರ್ತಾವ, ಕಾಳೆ ಇರ್ತಾವ.
ಹಾಕ್ಬಿಡ್ಲೆ?
ಅದಕ್ಕೋಸ್ಕರ ನಾನು ಏನ್ ಕೊಡೋಕ್ಕೂ ಸಿದ್ಧ. ಕಾರು, ಕ್ಯಾಶು ಕೊಡಿಸಿ ಮಗನ್ನ ಕರ್ಕೊಂಡು.
ತಕೋರ ಎರಡು.
ಖಾರ.
ಹೆಂಗಿದೆ?
ಜಾಸ್ತಿನಾ?
ಈ ಷರತ್ತು ನನ್ನ ಪುತ್ರ ದೇವವ್ರತನ ಅಧಿಕಾರವನ್ನು ಕಸಿದುಕೊಳ್ಳುತ್ತೆ.
ಮಸಾಲೆ ಪೂರಿ ತಿಂತಿದ್ದೀನಿ. ಇದು ಏನೋ ತಿಂದಿಲ್ಲ, ಏನು ಹಸಿವಾಗ್ಯದ ನನಗೆ, ಅದಕ್ಕೆ ಮಸಾಲೆ ಪೂರಿ ತಿಂತಿದ್ದೀನಿ.
ಹ್ಮ್
ಅದೇ ಬಿಡು, ಚಾಕ್ಲೇಟ್ ಇರುತ್ತೆ ತಿಂದ್ರೆ ಹೋಗ್ತದೆ.
ಕೆಲ್ಸದ ಮೇಲೆ ಹೊರಗೆ ಹೋಗಿದ್ದೀನಿ ನೋಡಿ ನಾನು.
ಇಂಥ ಆಭರಣ ಯಾವ ಮುಟ್ಟಾಳ ತಾನೇ ಬೇಡ ಅಂತಾನೆ?
ಹ್ಮ್
ತಿಂತ ಇವಾಗ ಬಂದೀನಿ, ಈಗ ತಿಂತೀನಿ.
ನೀವು ನಗಿರಿ.
ಕೊಡು ಮಾಮಾಗ.
Caught in four K.
ಇದು ಸುಮ್ಮ ರ್ಯಾಂಡಮ್ ಆಗಿ ಮಾಡಿರೋ vlog ಅದ. Birthday ಹೆಂಗೆ ಸಿಂಪಲಾಗಿ Celebrate ಮಾಡಿವಿ ಅಂತೇಳಿ ಅಷ್ಟೇ. ಬಜ್ಜಿ ಮಾಡಬೇಡ ಅಂಥೇಳಿ ಹೊರಗಿಂದ ಮಸಾಲೆ ಪುರಿ ತೊಗೊಂಬಂದರು, ಎಲ್ಲರಿಗೂ ಒಂದೊಂದು ಪ್ಲೇಟ. ಸೊ ಎಲ್ಲರೂ ಕುಂತು ತಿನ್ಲಿಕತ್ತೀವಿ, ಎಂಜಾಯ್ ಮಾಡ್ಲಾಕತ್ತೀವಿ. ಅದ್ರ ಜೊತೆ ಊಟನೂ ಮಾಡಿದ್ವಿ. ಅದೇ ಹೇಳಿದ್ನಲ್ಲ ಅವಾಗಲೇ, ಸೇಮ್ ಅದೇ ಮಾಡಿದ್ದೆ ನಾನು. ದಾಲ್ ಮೆಥಿ, ಆಮೇಲೆ ಜೀರಾ ರೈಸ್ ಎಲ್ಲ ಮಾಡಿದ್ದೆ. ಊಟ ಮಾಡಿದ್ವಿ ಎಲ್ಲರೂ ಸೇರಿ. ಆಮೇಲೆ ಎಷ್ಟೋ ಹೊತ್ತು ಮಾತಾಡ್ಕೋತ ಕುಂತೆವು. ಆಮೇಲೆ ಅಕ್ಕ ಹೋದರು, ಅದೆಲ್ಲ ಶೂಟ್ ಮಾಡಲಿಲ್ಲ. ಸುಮ್ಮನೆ ಸಿಂಪಲ್ಲಾಗಿ ಹೆಂಗೆ Celebrate ಮಾಡೀವಿ ಅಂಥೇಳಿ ತೋರಿಸೀನಿ ಅಷ್ಟೇ. ಸುಮ್ಮ ಇದಕ್ಕೂ ಏನೋ ಇದು ಮಾಡಬೇಡ್ರಿ. ಇವೊಂದು ಕೆಲವೊಂದು ಫೋಟೋಸ್ ಅವ ನಾವು ನಿನ್ನೆ ತಕ್ಕೊಂಡಿರೋದು. ಸೊ ಈ vlog ಇಲ್ಲಿಗೆ ಎಂಡ್ ಆಗ್ತದೆ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.